ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಸತ್ತ ವ್ಯಕ್ತಿಗಳು ನಿಮ್ಮ ಕನಸಿನಲ್ಲಿ ಬಂದರೆ ಏನರ್ಥ ಅಂತ ಗೊತ್ತಾ? ಅದರಲ್ಲಿ ಕೆಲವು ಕನಸುಗಳು ಶುಭ ಇರ್ಬೋದು, ಇನ್ನು ಕೆಲವು ಅಶುಭ ಇರಬಹುದು. ನಿದ್ರೆ ಆವರಿಸಿದಂತೆ ಎಲ್ಲರಿಗೂ ಕನಸು ಬೀಳುತ್ತದೆ. ಅದು ಇಂಥದೇ ಕನಸು ಎಂದು ಹೇಳಲಾಗುವುದಿಲ್ಲ. ನಾವು ಆ ದಿನ ಹೆಚ್ಚಾಗಿ ಯಾವ ವಿಚಾರದ ಬಗ್ಗೆ ಮಾತನಾಡ್ತೀವೋ ಅದರ ಕನಸು ಬರುತ್ತದೆ ಎಂದು ಹೇಳುತ್ತಾರೆ. ಆದರೆ ಕೆಲವೊಮ್ಮೆ ನಾವು ಯೋಚಿಸದ ವಿಚಾರವು ಕನಸಿನಲ್ಲಿ ಬರುತ್ತದೆ. ಒಂದೊಂದು ಕನಸು ಒಂದೊಂದು ಅರ್ಥ ಸಂಕೇತ ನೀಡುತ್ತದೆ. ಕನಸುಗಳು ಒಂದು ರಹಸ್ಯದ ಜಗತ್ತಾದರೆ ನಿದ್ರೆ ಎಂಬುದು ದಿನದ ಬದಲಾವಣೆಯಂತೆ. ನಾವು ದಿನವಿಡೀ ಕಲಿತ ಅನುಭವಿಸಿದ ಎಲ್ಲವೂ ರಾತ್ರಿಯ ಕನಸಿನಲ್ಲಿ ಪ್ರತಿಫಲಿಸುತ್ತದೆ. ಕೆಲವೊಮ್ಮೆ ಈ ಕನಸುಗಳು ತುಂಬ ಸರಳವಾಗಿರುತ್ತವೆ, ಮತ್ತೆ ಕೆಲವೊಮ್ಮೆ ಅವು ತುಂಬ ಸಂಕೀರ್ಣವಾಗಿರುತ್ತವೆ. ಒಂದೇ ಕನಸು ವಿಭಿನ್ನ ಜನರಿಗೆ ವಿಭಿನ್ನ ಅರ್ಥವನ್ನು ನೀಡುತ್ತದೆ. ಭಯಾನಕ ಕನಸುಗಳು ಇವು ನಮ್ಮ ಆಳವಾದ ಭಯಗಳು ಮತ್ತು ಆತಂಕಗಳನ್ನು ಪ್ರತಿಬಿಂಬಿಸುತ್ತವೆ. ತಮಾಷೆಯ ಕನಸುಗಳು ಇವು ನಮ್ಮ ಮನಸ್ಸಿನ ಸಂತೋಷ ಮತ್ತು ನೀರಳತೆಯನ್ನು ತೋರಿಸುತ್ತವೆ. ರಹಸ್ಯಮಯ ಕನಸುಗಳು ಇವು ನಮ್ಮ ಅರಿವಿಲ್ಲದ ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನು ಎತ್ತುತ್ತವೆ. ಕೆಲವೊಮ್ಮೆ ನಾವು ದಿನವಿಡೀ ಅನುಭವಿಸಿದ ಘಟನೆಗಳು ನಮ್ಮ ಕನಸಿನಲ್ಲಿ ಪುನರಾವರ್ತನೆಯಾಗುತ್ತವೆ. ಕನಸಿನಲ್ಲಿ ಸತ್ತ ವ್ಯಕ್ತಿಯನ್ನು ನೋಡುವುದು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಸತ್ತ ವ್ಯಕ್ತಿಯನ್ನು ನೋಡುವುದು ಅಷ್ಟೇ ಸಾಮಾನ್ಯ. ಇದು ನಮ್ಮ ಮತ್ತು ಆ ವ್ಯಕ್ತಿಯ ನಡುವಿನ ಬಾಂಧವ್ಯ, ಅವರ ನೆನಪುಗಳು ಮತ್ತು ಅವರ ಆಶೀರ್ವಾದವನ್ನು ಸೂಚಿಸುತ್ತದೆ. ಆದರೆ ಇದರ ಅರ್ಥವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಕನಸಿನ ಸಂದರ್ಭ ಮತ್ತು ನಮ್ಮ ವೈಯಕ್ತಿಕ ಅನುಭವಗಳನ್ನು ಪರಿಗಣಿಸುವುದು ತುಂಬ ಮುಖ್ಯ. ಕನಸುಗಳನ್ನು ಅರ್ಥೈಸುವುದು ತುಂಬ ವೈಯಕ್ತಿಕ ಪ್ರಕ್ರಿಯೆ. ಇದಕ್ಕೆ ಯಾವುದೇ ಒಂದು ನಿಯಮವಿಲ್ಲ. ಕೆಲವರು ಕನಸಿನ ಪುಸ್ತಕಗಳನ್ನು ಅನುಸರಿಸುತ್ತಾರೆ. ಆದರೆ ಕನಸುಗಳು ನಮ್ಮನ್ನು ನಾವೇ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವ ಒಂದು ಸಾಧನ ಎಂಬುದು ನಿಜ. ಒಟ್ಟಿನಲ್ಲಿ ಕನಸುಗಳು ನಮ್ಮ ಮನಸ್ಸಿನ ಆಳವಾದ ಭಾಗಗಳನ್ನು ಬಹಿರಂಗಪಡಿಸುತ್ತವೆ. ಅವು ನಮ್ಮ ಭಾವನೆಗಳು, ಆಲೋಚನೆಗಳು ಮತ್ತು ಅನುಭವಗಳನ್ನು ಪ್ರತಿಬಿಂಬಿಸುತ್ತವೆ. ಕನಸುಗಳನ್ನು ಅರ್ಥೈಸುವುದು ನಮ್ಮನ್ನು ನಾವೇ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ.
ಕೆಲವರಿಗೆ ಸತ್ತ ವ್ಯಕ್ತಿ ಅಳುವುದು ಅಥವಾ ಕೋಪಗೊಳ್ಳುವಂತೆ ಕನಸು ಬರುತ್ತದೆ. ಅದು ಸಾಮಾನ್ಯವಾಗಿ ನಮ್ಮ ಆಂತರಿಕ ಭಾವನೆಗಳ ಪ್ರತಿಬಿಂಬವಾಗಿರುತ್ತದೆ. ನಾವು ಆ ವ್ಯಕ್ತಿಯ ಬಗ್ಗೆ ಏನಾದರೂ ತಪ್ಪು ಮಾಡಿದ್ದೇವೆ ಎಂದು ಭಾವಿಸುತ್ತಿದ್ದರೆ ಅದು ನಮ್ಮ ಕನಸಿನಲ್ಲಿ ಅವರು ನಮ್ಮ ಮೇಲೆ ಕೋಪಗೊಳ್ಳುವಂತೆ ಕಾಣಿಸಿಕೊಳ್ಳಬಹುದು. ಆ ವ್ಯಕ್ತಿಗೆ ಮಾಡಬೇಕಿದ್ದ ಏನಾದರೂ ಕೆಲಸ ಬಾಕಿ ಇದೆ ಎಂದು ನಾವು ಭಾವಿಸುತ್ತಿದ್ದರೆ ಅದು ನಮ್ಮ ಕನಸಿನಲ್ಲಿ ಅವರು ಅಳುವಂತೆ ಕಾಣಿಸಿಕೊಳ್ಳಬಹುದು. ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಎಂದು ನಮ್ಮ ಆಂತರಿಕ ಪ್ರಜ್ಞೆ ಹೇಳುತ್ತಿದ್ದರೆ ಅದು ಸತ್ತ ವ್ಯಕ್ತಿಯ ಮೂಲಕ ನಮಗೆ ಸಂದೇಶವನ್ನು ನೀಡಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸತ್ತ ವ್ಯಕ್ತಿಯ ಕನಸುಗಳು ನಮ್ಮ ಪೂರ್ವಜರ ಆಶೀರ್ವಾದ ಮತ್ತು ಎಚ್ಚರಿಕೆಯ ಸಂಕೇತವಾಗಿರಬಹುದು. ಅವರು ಕೋಪಗೊಂಡಿದ್ದರೆ ನಾವು ನಮ್ಮ ಜೀವನದ ಶೈಲಿಯನ್ನು ಬದಲಾಯಿಸಬೇಕು ಎಂಬ ಸಂದೇಶವನ್ನು ನೀಡುತ್ತಿರಬಹುದು. ಸತ್ತ ವ್ಯಕ್ತಿಯೊಂದಿಗೆ ಮಾತುಕತೆ ಮಾಡುತ್ತಿರುವಂತೆ ಕನಸು ಬಂದರೆ ಏನರ್ಥ ಅಂದರೆ, ಸತ್ತ ವ್ಯಕ್ತಿಯೊಂದಿಗೆ ಮಾತುಕತೆಯ ಕನಸು ಬರುವುದು ಬಹಳ ಸಾಮಾನ್ಯವಾಗಿದೆ. ಈ ಕನಸುಗಳು ನಮ್ಮನ್ನು ಆಳವಾಗಿ ಪ್ರಭಾವಿಸುತ್ತವೆ ಮತ್ತು ಅವುಗಳ ಅರ್ಥವನ್ನು ತಿಳಿದುಕೊಳ್ಳುವುದು ನಮಗೆ ಆಸಕ್ತಿದಾಯಕವಾಗಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುವುದು ಶುಭ ಸೂಚಕವೆಂದು ಹೇಳಲಾಗುತ್ತದೆ. ಇದರರ್ಥ ಶೀಘ್ರದಲ್ಲೇ ನೀವು ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಿ ಅಥವಾ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು. ಆದರೆ ಈ ಕನಸಿನ ಅರ್ಥವನ್ನು ಇನ್ನಷ್ಟು ವಿವರವಾಗಿ ಅರ್ಥ ಮಾಡಿಕೊಳ್ಳಲು ಕೆಲವು ಅಂಶಗಳನ್ನು ಪರಿಗಣಿಸಬೇಕು. ನೀವು ಸತ್ತ ವ್ಯಕ್ತಿಯೊಂದಿಗೆ ಏನನ್ನು ಮಾತನಾಡುತ್ತಿದ್ದೀರಿ? ಅವರು ನಿಮಗೆ ಏನು ಹೇಳುತ್ತಿದ್ದಾರೆ? ಈ ಎಲ್ಲ ಅಂಶಗಳು ಕನಸಿನ ಅರ್ಥವನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ನಿಮ್ಮೊಂದಿಗೆ ಸತ್ತ ವ್ಯಕ್ತಿಯ ಸಂಬಂಧ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಎಷ್ಟು ಪ್ರಮುಖರಾಗಿದ್ದರು? ನಿಮಗೆ ಅವರ ಬಗ್ಗೆ ಏನು ಭಾವನೆ ಇದೆ? ಈ ಭಾವನೆಗಳು ಕನಸಿನ ಅರ್ಥವನ್ನು ಪ್ರಭಾವಿಸುತ್ತವೆ. ನಿಮ್ಮ ಜೀವನದಲ್ಲಿನ ಪ್ರಸ್ತುತ ಸಂದರ್ಭ, ನೀವು ಈ ಕನಸನ್ನು ಕಂಡಾಗ ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತಿದೆ? ಯಾವುದೇ ವಿಶೇಷ ಘಟನೆಗಳು ಅಥವಾ ಸಮಸ್ಯೆಗಳಿವೆಯೇ? ಈ ಅಂಶಗಳು ಕನಸಿನ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕನಸಿನ ಸಾಮಾನ್ಯ ಅರ್ಥಗಳೆಂದರೆ, ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುವ ಕನಸು ನೀವು ಆ ವ್ಯಕ್ತಿಗೆ ಮಾಡಬೇಕಿದ್ದ ಏನಾದರೂ ಕೆಲಸ ಬಾಕಿ ಇದೆ ಎಂಬುದನ್ನು ಸೂಚಿಸುತ್ತದೆ. ಸತ್ತ ವ್ಯಕ್ತಿ ನಿಮಗೆ ಜೀವನದಲ್ಲಿ ಒಂದು ನಿರ್ದಿಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಲಹೆ ನೀಡುತ್ತಾರೆ ಎಂದು ಅರ್ಥ.
ನೀವು ಆ ವ್ಯಕ್ತಿಯನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ರೆ ಮತ್ತು ಅವರೊಂದಿಗೆ ಸಮಯ ಕಳೆಯಲು ಬಯಸುತ್ತಿದ್ದೀರಿ ಎಂಬುದು ಸೂಚಿಸುತ್ತದೆ. ಈ ಕನಸು ನಿಮ್ಮ ಜೀವನದಲ್ಲಿ ಏನನ್ನು ಬದಲಾವಣೆ ಮಾಡುತ್ತೆ ಎಂದರೆ, ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗಲಿದೆ ಎಂಬುದನ್ನು ಸೂಚಿಸುತ್ತದೆ. ಒಟ್ಟಿನಲ್ಲಿ ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುವ ಕನಸುಗಳು ಬಹುಮುಖ್ಯವಾದ ಅರ್ಥಗಳನ್ನು ಹೊಂದಿರುತ್ತವೆ. ಈ ಕನಸುಗಳನ್ನು ಗಂಭೀರವಾಗಿ ಪರಿಗಣಿಸಿ ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು ತುಂಬ ಮುಖ್ಯ. ಕನಸಿನಲ್ಲಿ ಸತ್ತ ವ್ಯಕ್ತಿಯು ನಿಮಗೆ ಸಲಹೆ ನೀಡುತ್ತಿದ್ದರೆ ಏನರ್ಥ ಅಂತ ಗೊತ್ತಾ? ಸತ್ತ ವ್ಯಕ್ತಿ ಕನಸಿನಲ್ಲಿ ಸಲಹೆ ನೀಡುವುದು ಬಹಳ ಆಳವಾದ ಅರ್ಥವನ್ನು ಹೊಂದಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸತ್ತ ವ್ಯಕ್ತಿಯ ಸಲಹೆ ಎಂದರೆ ಅವರು ನಿಮಗೆ ಒಂದು ರೀತಿಯ ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ ಎಂದರ್ಥ. ಅವರ ಜೀವನದ ಅನುಭವ ಮತ್ತು ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಅನ್ವಯಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಹೇಳಬಹುದು. ಈ ಕನಸಿನ ಇತರ ಅರ್ಥಗಳೆಂದರೆ, ಸತ್ತ ವ್ಯಕ್ತಿ ನಿಮಗೆ ಯಾವುದೋ ಅಪೂರ್ಣ ಕೆಲಸವನ್ನು ಪೂರ್ಣಗೊಳಿಸುವಂತೆ ಹೇಳುತ್ತಿದ್ದಾರೆ ಎಂದರ್ಥ. ಇದು ಭೌತಿಕ ಕೆಲಸವಾಗಿರಬಹುದು ಅಥವಾ ಭಾವನಾತ್ಮಕ ಕೆಲಸವಾಗಿರಬಹುದು. ನಿಮ್ಮ ಜೀವನದಲ್ಲಿ ಯಾವ ದಿಕ್ಕಿನಲ್ಲಿ ಹೋಗಬೇಕು ಎಂಬುದರ ಬಗ್ಗೆ ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ. ಅವರು ನಿಮಗೆ ಒಳ್ಳೆಯದನ್ನೇ ಬಯಸುತ್ತಿದ್ದಾರೆ ಮತ್ತು ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಲಿ ಎಂದು ಆಶೀರ್ವದಿಸುತ್ತಿದ್ದಾರೆ ಎಂದರ್ಥ. ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಯ ಮಾತು ಅರ್ಥವಾಗದ ಕನಸು ಬಂದರೆ ಅದರ ಅರ್ಥವೇನೆಂದರೆ, ಕನಸಿನಲ್ಲಿ ಸತ್ತ ವ್ಯಕ್ತಿ ನಿಮಗೆ ಏನನ್ನಾದರೂ ಹೇಳಲು ಪ್ರಯತ್ನಿಸುತ್ತಿರುವುದನ್ನು ಕಾಣಬಹುದು. ಆದರೆ ಆ ವ್ಯಕ್ತಿ ಹೇಳುತ್ತಿರುವುದು ನಿಮಗೆ ಅರ್ಥವಾಗುತ್ತಿಲ್ಲ. ಆ ಕನಸಿನ ಪ್ರಕಾರ ನಿಮಗೆ ಅಹಿತಕರವಾದ ಏನಾದರೂ ಘಟನೆ ಸಂಭವಿಸಬಹುದು ಎಂದು ಸೂಚಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಮತ್ತು ಪುರಾಣ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.